Audio Jungle. ಈ ದಿನ ಪಟ್ಟಣದ 40 ಅಡಿ ಆಂಜನೇಯ ದೇವಸ್ಥಾನದ ಆವರಣದಲ್ಲಿ ವಿಶ್ವ ಹಿಂದೂ ಪರಿಷತ್, ಬಜರಂಗದಳ, ಕೆಂಪೇಗೌಡ ವೇದಿಕೆ, ಇಂಡಿಯನ್ ಕ್ರಿಕೆಟರ್ಸ್, ಮಾಜಿ ಸೈನಿಕರ ಸಂಘ, ಆರ್ಕೆಆರ್ ಯುವ ವೇದಿಕೆ, ವಿನಾಯಕ ಕಾರು ಚಾಲಕರ ಮತ್ತು ಮಾಲೀಕರ ಸಂಘ ಹಾಗೂ ಹಿಂದೂಪರ ಸಂಘಟನೆಗಳ ವತಿಯಿಂದ ಸುದರ್ಶನ ಯಾಗವನ್ನು ಏರ್ಪಡಿಸಲಾಗಿತ್ತು. ಪಾಕಿಸ್ತಾನದ ವಿರುದ್ಧ ನಮ್ಮ ಭಾರತ ದೇಶದ ಹೆಮ್ಮೆಯ ಸೈನಿಕರು ವಿಜಯ ಸಾಧಿಸಲಿ ಎಂದು ಹಿಂದೂ ದೇವರುಗಳ ಆಶೀರ್ವಾದದೊಂದಿಗೆ ನಮ್ಮ ಸೈನಿಕರಿಗೆ ವಿಶೇಷ ಶಕ್ತಿ, ಯಶಸ್ಸು ಸಿಗಲೆಂದು ಸುದರ್ಶನ ಹೋಮ ಮತ್ತು ಆಂಜನೇಯ ಸ್ವಾಮಿಯವರಿಗೆ ಪೂಜೆ ಹಾಗೂ ಪ್ರಸಾದ ವಿತರಣೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಆನಂದ್ ಕಾಳೆನಹಳ್ಳಿ ಮಾತನಾಡಿ, ಉಗ್ರಗಾಮಿ ಚಟುವಟಿಕೆಗಳಿಗೆ ಪ್ರೇರಣೆ ನೀಡುತ್ತಿರುವ ಪಾಕಿಸ್ತಾನಕ್ಕೆ ತಕ್ಕ ಪಾಠವನ್ನು ಕಲಿಸುವ ಸುವರ್ಣ ಅವಕಾಶ ಭಾರತ ದೇಶಕ್ಕೆ ಸಿಕ್ಕಿದೆ. ಈ ಯುದ್ಧದಲ್ಲಿ ಭಾರತೀಯ ಸೈನಿಕರು ಯಾವುದೇ ಸಾವು ನೋವು ಆಗದೆ ಜಯ ಸಾಧಿಸಲಿ ಎಂದು ಈ ದಿನ ಸುದರ್ಶನ ಯಾಗವನ್ನು ನಡೆಸಲಾಯಿತು. ಪರಿಸರ ಪ್ರೇಮಿ ಸಿಎನ್ ಅಶೋಕ್ ಮಾತನಾಡಿ, ಯುದ್ಧದಲ್ಲಿ ಮರಣ ಹೊಂದಿದ ಭಾರತೀಯ ಸೈನಿಕರಿಗೆ ಹಾಗೂ ಭಾರತೀಯ ಪ್ರವಾಸಿಗರಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ಹಾರೈಸಿದರು.
ನಾವೆಲ್ಲ ಹಿಂದೂ, ನಾವೆಲ್ಲ ಹಿಂದೂ. ಅದೇ ರೀತಿ ಘೋಷಣೆ ಕೂಗುತ್ತಾ ನಾವು ನಮ್ಮ ಗಡಿ ಕಾಯುತ್ತಿರುವ ವೀರ ಯೋಧರಿಗೆ ಜಯ ಸಿಗಲಿ, ಅವರ ಯಾವುದೇ ಒಂದು ಪ್ರಾಣ ಹಾನಿ ಆಗದಂಗೆ ಆ ತಾಯಿ ದುರ್ಗಾಂಬೆ ಮತ್ತು ನಮ್ಮ ನಾಡದೇವತೆ ಚಾಮುಂಡೇಶ್ವರಿ ಅವರಿಗೆ ಆಶೀರ್ವಾದ ಮಾಡಲಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ.
ಈ ದಿನ ದೇಶದ ಉದ್ದಗಲಕ್ಕೂ ಜನರಲ್ಲಿ ದೇಶ ಪ್ರೇಮ ಉತ್ಕಟವಾಗ್ತಾ ಇದೆ. ಕಪ್ಪೆ ಹರಿಭಟ ಒಂದು ಶಾಸನದ ಒಂದು ಮಾತು ಹೇಳ್ತಾನೆ, ಸಾಧುಂಗೆ ಸಾಧು, ಮಾಧುರ್ಯಗೆ ಮಾಧುರ್ಯ, ಬಾತಿಪ್ಪ ಕದಿಗೆ ಕದಿಗೆ. ಅಂದ್ರೆ ಒಳ್ಳೆಯವರಿಗೆ ಒಳ್ಳೆ ಭಾರತೀಯರು, ಕೆಟ್ಟವರಿಗೆ ಕೆಟ್ಟವರು ಅಂತ ಹೇಳ್ತಾ. ಪಾಕಿಸ್ತಾನದವರಿಗೆ ಒಳ್ಳೆ ಮಾತಿನ ಹೇಳಾಯ್ತು, ಭಯೋತ್ಪಾದನೆಯನ್ನು ಬಿಡಿ ಅಂತೇಳಿ ಬಿಡ್ಲಿಲ್ಲ. ಈ ಸಮಸ್ತ ಹಿಂದೂಗಳ ಮೇಲೆ ಆಕ್ರಮಣ ಮಾಡ್ತಾ ಇದ್ದಾರೆ, ಹಿಂದೂಗಳ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ. ಇದನ್ನ ಬಹುಶಃ ಭಾರತೀಯ ಸೈನ್ಯ ತಕ್ಕ ಉತ್ತರ ಕೊಡ್ತಾ ಇದೆ. ಇವತ್ತು ವಿಶ್ವವೇ ಭಾರತದ ಪರವಾಗಿದೆ. ಅಂದ್ರೆ ರಾಮಾಯಣದಲ್ಲಿ ಹೆಂಗೆ ರಾಮ ರಾವಣನ ನಡುವೆ ಯುದ್ಧ ಆಗತ್ತೋ, ದುರ್ಯೋಧನ ಮತ್ತು ಪಾಂಡವರ ನಡುವೆ ಯುದ್ಧ ಆಗುತ್ತೋ, ಯಾರು ಗೆಲ್ತಾರೆ ಅಂದ್ರೆ ಧರ್ಮದ ಪರವರು ಗೆಲ್ತಾರೆ. ಅದೇ ರೀತಿ ಇವತ್ತು ಧರ್ಮದ ಬಗ್ಗೆ ಮಾನವೀಯ ಮೌಲ್ಯಗಳ ಪರವಾಗಿರುವಂತ ಭಾರತೀಯ ಸೈನಿಕರು ಗೆಲ್ತಾರೆ, ಪಾಕಿಸ್ತಾನವನ್ನ ಉಡಾಯಿಸ್ತಾರೆ ಅಂತ ಮಾತನ್ನ ಹೇಳ್ತಾ, ನಾವೆಲ್ಲ ಕೂಡ ಅವರಿಗೆ ಸೈನಿಕರಿಗೆ ಶಕ್ತಿ ತುಂಬಲಿ ಅಂತೇಳಿ ಭಗವಂತನ ಇವತ್ತು ಪ್ರಾರ್ಥನೆ ಮಾಡ್ತಾ ಇದೀವಿ. ಹೋಮ ಯಶಸ್ಸು ಚೆನ್ನಾಗಿ ನಡೆದಿದೆ, ನಿಮ್ಮೆಲ್ಲರ ಆಶೀರ್ವಾದ ಇರಬೇಕು ಅಂತೇಳಿ ಕೇಳ್ಕೊತೀವಿ.
ಈ ಸಂದರ್ಭದಲ್ಲಿ ಕಾಳಿನಹಳ್ಳಿ ಆನಂದ್, ಪರಿಸರ ಪ್ರೇಮಿ ಸಿಎನ್ ಅಶೋಕ್, ವಿವಿಧ ಸಂಘಟನೆಗಳ ಮುಖಂಡರುಗಳಾದ ಪ್ರಶಾಂತ್, ಶರತ್, ವೆಂಕಟೇಶ್, ನವೀನ್, ಮಧು, ಜಗದೀಶ್, ಜಯರಾಮ್, ಗೋಪಿ, ಧನು, ಅನಿಲ್, ಪ್ರವೀಣ್, ಅರ್ಜುನ್ ಸೇರಿದಂತೆ ಇತರರು ಹಾಜರಿದ್ದರು. Manjunath, IK TV 46 Malenadu news, Channarayapatna.